ನಮಸ್ಕಾರ ವೀಕ್ಷಕರೇ, ಇವತ್ತು ಸಿಂಪಲ್ ಆಗಿ ಒಂದು ಕಾರ್ನ್ pizza ಮಾಡೋಣ ಬನ್ನಿ. ಇವಾಗ ನಾನು ಜೋಳನ ಬೇಯಿಸ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಬೇಯಿಸ್ಕೊಂಡ್ಬಿಟ್ಟು ಇದನ್ನು ಮಾಡ್ತಿದ್ದೀನಿ. ನೀವು ಬೇಕಾದ್ರೆ ಹುರ್ಕೊಂಡು ಮಾಡ್ಬೋದು. ಒಂದು pizza ಗೆ ಆಗೋವಷ್ಟು ಕಾರ್ನ ನಾನು ಬೌಲಿಗೆ ಹಾಕೋತಾ ಇದ್ದೀನಿ. ಇವಾಗ ಅದಕ್ಕೆ ಸಾಸ್ನ ಮಿಕ್ಸ್ ಮಾಡೋಣ. ಈ ಪೇಸ್ಟ್ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ಹೆಂಗೆ ಮಾಡೋದು ಅಂತ, ಅಲ್ಲಿ ಹೋಗಿ ನೋಡಿ. ಮನೇಲಿ ಮಾಡಿರೋ ಪೇಸ್ಟು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕಿದ್ದೀನಿ. ಎಲ್ಲದನ್ನು ಈಗ ನೀಟಾಗಿ ಕಲ್ಸ್ಕೊಬಿಡೋಣ. ಪೇಸ್ಟ್ ಎಲ್ಲ ಚೆನ್ನಾಗಿ ಹತ್ಬೇಕು ಕಾರ್ನಿಗೆ. ಇದಕ್ಕೆ ಬೇಕಾದರೆ ಸ್ಪೈಸಸ್ ಕೂಡ ಆ್ಯಡ್ ಮಾಡ್ಬೋದು. ನಾನು ಇವಾಗ ರೆಡಿಮೇಡ್ pizza ಬೇಸ್ ತಗೊಂಡಿದ್ದೀನಿ. ಅದು ಸುತ್ತಲೂ ಮಸಾಜ್ ಮಾಡ್ತಾ ಇದ್ದೀನಿ ಎಣ್ಣೆಯಲ್ಲಿ. ನೆಕ್ಸ್ಟು pizza ಸಾಸ್ ಹಾಕ್ತಾ ಇದ್ದೀನಿ. ನೀವು ಟೊಮೊಟೊ ಕೆಚಪ್ ಕೂಡ ಹಾಕೋಬೋದು. ಈ ಥರ ಒಂದ್ಸಲ ಮಾಡಿ, ತುಂಬ ರುಚಿಯಾಗಿರುತ್ತೆ. ಸಾಸ್ ಹಾಕೊಂಡಿದ್ದಾದ್ಮೇಲೆ ಇವಾಗ ನಾವು ಮನೇಲಿ ಮಾಡ್ಕೊಂಡಿದ್ದೀವಲ್ಲ ಪೇಸ್ಟು, ಅದನ್ನ ಹಾಕೋತಾ ಇದ್ದೀನಿ. ಈ ಪೇಸ್ಟ್ನು ಅಷ್ಟೇ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ತುದಿಗೆಲ್ಲ ಚೆನ್ನಾಗಿ ಹಚ್ಕೊಳ್ಳಿ, ತಿನ್ಬೇಕಾದ್ರೆ ಚೆನ್ನಾಗಿ ಸಿಗುತ್ತೆ. ಇವಾಗ ನಾವು ಮಾಡ್ಕೊಂಡಿದ್ವಲ್ಲ ಸಲಾಡ್ ಥರ ಪೇಸ್ಟ್ ಎಲ್ಲ ಹಾಕೊಂಡು ಅದು ಕಾರ್ನ ಈಗ ಮೇಲೆ ಹಾಕೋಣ. ಸುತ್ತಲೂ ಅಲ್ಡನ ಚೆನ್ನಾಗಿ ಮೇಲೆ ಸ್ವಲ್ಪ ಡಿಸೈನ್ ಆಗಿರ್ಲಿ ಅಂತ ಕೆಚಪ್ ಹಾಕೋತಾ ಇದ್ದೀನಿ. ನಾನು ಈ pizza ನ ಚೀಸ್ ಹಾಕ್ತಲೇ ಮಾಡ್ತಿದ್ದೀನಿ. ಚೀಸ್ ಹಾಕಿದ್ರು ತುಂಬಾ ಚೆನ್ನಾಗಿರುತ್ತೆ, ಹಾಕಿ ಕೂಡ ಮಾಡ್ಕೋಬೋದು. ಈಗ ಹೆಂಚಿನ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದ್ರ ಮೇಲೆ ಬೇಯಿಸಿಡ್ತಾ ಇದ್ದೀನಿ. ಗ್ಯಾಸ್ನ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಕೋಬೇಕಾಗುತ್ತೆ ಇದನ್ನ. ಸ್ವಲ್ಪ ಮೇಲೂ ಎಣ್ಣೆ ಹಾಕ್ಬಿಡಿ, ಆಮೇಲೆ ತಟ್ಟೆ ಮುಚ್ಚಿಬಿಡೋಣ. ಒಂದು ಮೂರು ನಿಮಿಷ ಇದೇ ಥರ ಬೇಯಿಸ್ಬಿಟ್ಟು ತಟ್ಟೆ ತೆಗೆದು ಸ್ವಲ್ಪ ನೀರು ಹಾಕೊಳ್ಳೋಣ ಅದು ಬೇಯೋದಿಕ್ಕೆ. ಒಂದೆರಡು ಮೂರು ಸಲ ಇದೇ ಥರ ಮಾಡ್ಕೊಳ್ಳಿ. ಚೆನ್ನಾಗಿ ಬೇಯಿಸ್ಬೇಕು, ಅದೆಲ್ಲ ಸ್ಪ್ರೆಡ್ ಆಗುತ್ತೆ ಸಾಸ್ ಎಲ್ಲ, ಅಲ್ಲಿವರೆಗೂ ಬೇಯಿಸ್ಬೇಕಾಗುತ್ತೆ ನಾವು. ನೋಡಿ, ನಾನು ಎರಡು ಸಲ ಬೇಯಿಸಿದ್ಮೇಲೆ ಈ ಥರ ಆಗಿದೆ. ನೀವು ಕೂಡ ಈಸಿಯಾಗಿ ಮನೇಲಿ ಈ ಥರ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಮಕ್ಕಳಿಗಂತೂ ಮಾಡಿಕೊಟ್ರೆ ತುಂಬ ಖುಷಿ ಪಟ್ಕೊಂಡು ತಿಂತಾರೆ. ಸರಿ ವೀಕ್ಷಕರೇ, ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಇದೇ ಥರ ರೆಸಿಪೀಸ್ ನಿಮಗೆ ಬೇಕು ಅಂತ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಯಾವ ರೆಸಿಪಿ ಇಷ್ಟ ಅಂತ ನನಗೆ ಕಮೆಂಟ್ ಮಾಡಿ. ಆ ರೆಸಿಪಿನ ಈಸಿಯಾಗಿ ನಾನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ.
ಇದೇ ಥರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.